SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಆ ಬೆಳಗಾವಿಯ ಕನ್ನಡ ಪರ ಹೋರಾಟಗಾರರಾದ ಅಶೋಕ್ ಚಂದ್ರಗಿ ಅವರು ಮಾತಾಡ್ತಾರೆ. ಮಾತಾಡೋದಕ್ಕೆ ಕಾರಣ ಏನು ಅಂದ್ರೆ, ಇವತ್ತು ಕರ್ನಾಟಕವನ್ನ ಛಿದ್ರ ಛಿದ್ರ ಮಾಡಕ್ಕೆ ರಾಜಕಾರಣಿಗಳು ಹೊರಟಿದ್ದಾರೆ. ಆ ಭರಮಗೌಡ ಅಥವಾ ರಾಜು ಕಾಗೆ ಇವರು ಉತ್ತರ ಕರ್ನಾಟಕಕ್ಕೆ ಬೇಗ ಬೇರೆ ಬೇರೆ ರಾಜ್ಯ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಇದು ಇವತ್ತಿನ ಕೂಗಲ್ಲ, ಆಯಾ ಕಾಲಕ್ಕೆ ಕೆಲವು ರಾಜಕಾರಣಿಗಳು ಮಾತ್ರ ಈ ರೀತಿ ಕೇಳ್ತಾ ಇದ್ದಾರೆ. ಹಿಂದೆ ಉಮೇಶ್ ಕತ್ತಿ ಕೇಳಿದ್ರು, ಆ ಅದಕ್ಕೂ ಮುಂಚೆ ಏನೆಲ್ಲ ಆದ್ರೆ ಇವ್ರು ಈ ರೀತಿ ಕೇಳ್ತಾ ಇರೋದ್ ನೋಡಿದ್ರೆ ಹಿಂದೆ ಏಕೀಕರಣ ಮಾಡಿದವರು ಹಾಗಾದ್ರೆ ದಡ್ರಾಗಿದ್ರಾ? ಏಕೀಕರಣ ಮಾಡಿದವ್ರಿಗೆ ಯಾವುದೇ ಎಲ್ಲಾ ಭಾಷಿಕರನ್ನ ಒಗ್ಗೂಡಿಸಿದಾಗ ಮಾತ್ರ ಅಲ್ವಾ ಒಂದು ರಾಜ್ಯ ಮೇಲಕ್ಕೆ ಬರಕ್ ಸಾಧ್ಯ ಇರೋದು. ಈ ರಾಜಕಾರಣಿಗಳ ದುರುದ್ದೇಶ ಏನು? ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಚಂದ್ರಗಿ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ನಮಸ್ಕಾರ
ಸರ್, ಈಗ ಇದನ್ನ ತಾವು ಹೇಗ್ ನೋಡ್ತೀರಾ ಸರ್? ಮೇಲ್ನೋಟಕ್ಕೆ ಇವ್ರು ಏನು ರಾಜು ಕಾಗೆ ಮಾತನಾಡಿದಾರಲ್ಲ,
ಇದು ನೋಡಿ, ಅವ್ರಿಗೆ ರಾಜಕೀಯ ಉದ್ದೇಶ ಮತ್ತು ಪ್ರಚಾರದ ಉದ್ದೇಶ ಬಿಟ್ಟು ಬೇರೆ ಉದ್ದೇಶ ಯಾವುದೂ ಇಲ್ಲ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂತ ಪ್ರಾಮಾಣಿಕ ಅಲ್ಲ, ಪ್ರಾಮಾಣಿಕ ಅವರು ಪ್ರಾಮಾಣಿಕತೆಯಿಂದ ಅವ್ರು ಹೇಳ್ತಾ ಇಲ್ಲ. ನಾನು ನೇರವಾಗಿ ಅವ್ರಿಗೆ ಕೇಳ್ತಾ ಇದ್ದೇನೆ. ತೊಂಬತ್ತಾರು ಶಾಸಕರಿದ್ದಾರೆ ಉತ್ತರ ಕರ್ನಾಟಕದಲ್ಲಿ, ಕಿತ್ತೂರು ಕರ್ನಾಟಕದಲ್ಲಿ ಏಳು, ಕಲ್ಯಾಣ ಕರ್ನಾಟಕದಲ್ಲಿ ಏಳು, ಹದಿನಾಲ್ಕು ಜಿಲ್ಲೆಗಳಲ್ಲಿ ತೊಂಬತ್ತಾರು ಶಾಸಕರಿದ್ದಾರೆ.
ಹ್ಮ್
ಇಲ್ಲಿ ಏನಾದರೂ ಅನ್ಯಾಯ ಆಗಿದ್ರೆ ನೀವು ಹೊಣೆ ಅಂತ ಹೇಳಿದೆ ನಾನು.
ಹ್ಮ್ ಹಾ
ದಕ್ಷಿಣ ಕರ್ನಾಟಕದವರಲ್ಲ, ನೀವೇ ಹೊಣೆ. ನೀವು ಸರಿಯಾಗಿ ಕೆಲಸ ಮಾಡಿದ್ರೆ ಅಭ್ಯ ಯಾವಾಗ ಅಭಿವೃದ್ಧಿ ಯಾಕೆ ಆಗ್ತಿದ್ದೀರಿ ಇದು?
ಹ್ಮ್ ಹ್ಮ್
ನೀವು ಬೆಂಗಳೂರಿಗೆ ಹೋಗಿ ನೀವು ಚೈನಿ ಮಾಡಿ ನಿಮ್ಮ ಶೋಕಿನ ಮಾಡಿ ಹೊಳ್ಳಿ ಬರ್ತೀರ. ನಿಮ್ಗೊಂದಿಷ್ಟು ಟ್ರಾನ್ಸ್ಫರು, ಒಬ್ಬ ಪಿ ಎಸ್ ಐ ಟ್ರಾನ್ಸ್ಫರು, ಒಬ್ಬ ತಹಸೀಲ್ದಾರ್ ಪರಿಚಯ, ಒಬ್ಬ ಟ್ರಾನ್ಸ್ಫರ್ ಆದರೆ ನಿಮ್ಮ ಕೆಲಸ ಮುಗೀತು.
ಹ್ಮ್
ನೀವೇ ಪ್ರತಿ ವರ್ಷ ಚುನಾ ಬಜೆಟ್ ಪೂರ್ವದಲ್ಲಿ ಒಂದು ಎರಡು ಮೂರು ತಿಂಗಳು ಸಭೆ ಸೇರಿ ಬೆಳಗಾವಿಗೆ ಏನಾಗಬೇಕು, ಬೀದರ್ಗೆ ಏನಾಗಬೇಕು, ಬಿಜಾಪುರ್ಗೆ ಏನಾಗಬೇಕು, ಕಲಬುರ್ಗಿ ಏನಾಗಬೇಕು, ಇದೊಂದು ಪಟ್ಟಿ ಮಾಡಿಸಿ ಯಾವುದೇ ಸಿ ಎಂ ಕೈ ಕೊಟ್ಟಿದ್ರು ಅವ್ರು ಸಿ ಎಂ ಬಜೆಟ್ನಲ್ಲಿ ಸೇರಿಸೇ ಸೇರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ತೊಂಬತ್ತಾರಲ್ಲಿ ಐವತ್ತು ಮಂದಿ ಏನಾದರೂ ಒಮ್ಮೆ ಆದರೂ ಬೆಂಗಳೂರಲ್ಲಿ ಸೇರಿ ಸಭೆ ಸೇರಿ ಕೊಟ್ಟಿದ್ದೀರಿ ಬಜೆಟ್ ಪೂರ್ವದಲ್ಲಿ?
ಹ್ಮ್ ಹ್ಮ್
ಯಾರೂ ಕೊಟ್ಟಿಲ್ಲ. ಆದ್ರಿಂದ ನೀವು ದಕ್ಷಿಣ ಕರ್ನಾಟಕದವ್ರನ್ನ ಹೊಣೆ ಅಂತ ಹೇಳ್ಕೊಂಡು ನಮ್ಗೆ ಅನ್ಯಾಯ ಆಗೈತೆ ಹೇಳಿದ್ರೆ ಏನೂ ಅರ್ಥ ಇಲ್ಲ. ಯಾಕೆ ಅಭಿವೃದ್ಧಿ ನೀವು ಅಭಿವೃದ್ಧಿಗೆ ನೀವು ಲಕ್ಷ್ಯ ಹಾಕಿಲ್ಲ.
ಹ್ಮ್ ಹ್ಮ್
ಇವತ್ತು ಕಿತ್ತೂರು ಕ ಈ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆದ್ರೆ ನೀವು ಯಾವ ಪರಿಸ್ಥಿತಿಯಲ್ಲಿ ಹೋಗ್ತೀರಿ?
ಹ್ಮ್
ನೀವು ಆರ್ಥಿಕ ಆದಾಯ ಏನು?
ಹ್ಮ್
ನಿಮ್ಮ ಆದಾಯದ ಮೇಲೆ ನೀವು ಬದುಕ್ತೀರಿ ಉತ್ತರ ಕರ್ನಾಟಕ.
ಹ್ಮ್
ಒಟ್ಟಾರೆ ಆದಾಯದ ಐವತ್ತೊಂದು ಪ್ರತಿಶತ ಆದಾಯ ಬೆಂಗಳೂರು ಒಂದರಲ್ಲಿ ಬರ್ತದೆ.
ಹ್ಮ್
ಆದರೆ ನಾಳೆ ಕೃಷ್ಣ ಮೇಲ್ದಂಡೆ ಮೂರನೇ ಹಂತದ ಯೋಜನೆಗೆ ಒಂದು ಲಕ್ಷ ಕೋಟಿ ಬೇಕು, ಒಂದು ಲಕ್ಷ ಕೋಟಿ ಬೇಕು, ಮೂವತ್ತೈದು ಸಾವಿರ ಕೋಟಿ ಬರೀ ಲ್ಯಾಂಡ್ ಅಕ್ವಿಷನ್ ಬೇಕು, ಇಪ್ಪತ್ತೆರಡು ಹಳ್ಳಿಗಳನ್ನ ಪುನರ್ವಸತಿ ಕಲ್ಪಿಸಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲಿಂದ ತರ್ತಾರೆ ಹಣ ನೀವು? ಬರೀ ಒಂದು ನೀರಾವರಿ ಸ್ಕೀಮ್ ಬಗ್ಗೆ ಹೇಳಿದೆ. ಇವರೇನು ಉತ್ತರ ಕರ್ನಾಟಕ ಆದ್ರೆ ನಾವು ಮುಖ್ಯಮಂತ್ರಿ ಆಗ್ತಾನೆ, ಮತ್ತೊಂದು ಆಗ್ತಾನೆ, ಇದೇ ಇವ್ರ ತಲೆಯಲ್ಲಿ. ಎಂದಕ್ಕೆ ಉಮೇಶ್ ಕತ್ತಿ ಅವರಿಗೆ ಇದನ್ನು
ಅಂದ್ರೆ ಇವ್ರು ತಂದೆ ಆಸ್ತಿನ ಹಂಚ್ಕೊಂಡಂಗೆ ಈಗ ರಾಜ್ಯನ ಹಂಚ ಕೊಟ್ಬಿಟ್ಟಿದಾರಲ್ಲ ಇವರು. ರಾಜಕಾರಣದ ದುಷ್ಟ ರಾಜಕಾರಣ ಮಾಡ್ತಾ ಇದ್ದಾರೆ ಇವರು. ನಮ್ಮ ಏನು ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಹೇಳ್ತಾರೆ, ದ ಭಾರತದ ಒಂದು ಸಾರ್ವಭೌಮತ್ವ ಬಹುಮತ್ವಕ್ಕೆ ಒಂದು ಧಕ್ಕೆ ತರಲ್ಲ ಅಂತ ಹೇಳಿರ್ತಾರೆ. ಆದ್ರೆ ಇವ್ರು ಈ ರೀತಿ ಮಾಡ್ತಾರೆ.
ಹೌದು, ಪ್ರಮಾಣ ಇವ್ರು ಮಾಡ್ತಾ ಇರೋದು ಪ್ರಮಾಣ ವಚನೆಯ ಸ್ಪಷ್ಟ ಉಲ್ಲಂಘನೆ ಇದು.
ಹಾ
ಪ್ರಮಾಣ ವಚನವನ್ನ ಉಲ್ಲಂಘನೆ ಕೆಲಸ ಮಾಡ್ತಾ ಇದ್ದಾರೆ.
ಹಾ
ದುರ ದುರ್ ದುರ್ದೈವ ಅಂದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಮಾಡಬೇಕಾಗಿದ್ದು ಇವ್ರು ಮಾಡ್ತಾ ಇಲ್ಲ.
ಹಾ
ಈಗ ಬೆಳಗಾವಿಗೆ ಸುವರ್ಣಸೌಧ ಕಟ್ಟಿ ಹನ್ನೆರಡು ವರ್ಷ ಆಯ್ತು.
ಹಾ
ಐದ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸುವರ್ಣಸೌಧ ಕಟ್ಟಿದ್ರು.
ಹಾ
ಯಾವಾಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಉದ್ಘಾಟನೆ ಆಯ್ತು.
ಹ್ಮ್
ಅದಕ್ಕೊಂದು ಹತ್ತು ಆಫೀಸುಗಳನ್ನ ಒಂದು ಸ್ಥಳಾಂತರ ಮಾಡ್ಲಿಕ್ಕೆ ಇವ್ರು ಯಾರು ಬಡದಾಡ್ತಾ ಇಲ್ಲ.
ಹ್ಮ್
ಬೆಂಗಳೂರಿಂದ ಉತ್ತರ ಕರ್ನಾಟಕಕ್ಕೆ ಸಂಬಂಧಿಸಿದ ಕೆಲವು ಮಹತ್ವದ ಇಲಾಖೆಗಳನ್ನ ಬೆಳಗಾವಿ ಸುವರ್ಣ ಸುವರ್ಣಸೌಧಕ್ಕೆ ತೊಗೊಂಬರ್ರಿ, ಅಥವಾ ಎಲ್ಲೇ ರಾಜಧಾನಿ ಮಾಡ್ರಿ ಅಂತ ಅದ್ರ ಬಗ್ಗೆ ಹೋರಾಟ ಮಾಡ್ರಿ. ಒಬ್ಬ ಲೆಟರ್ ಕೊಡಕ್ಕೆ ಒಬ್ಬ ಮುಖ್ಯಮಂತ್ರಿ ಒಂದು ಲೆಟರ್ ಕೊಟ್ಟರೆ ಐವತ್ತು ಮಂದಿ ಲೆಟರ್ ಕೊಟ್ರೆ ಇವತ್ತ ಆ ಬೇಡಿಕೆ ಇರ್ತದೆ.
ಹಾ ಅಲ್ಲ ಸರ್, ಅದನ್ನ ಅದನ್ನ ಹೋಗಿ ಇವರೇ ಆಗಾಗ ಅಧಿವೇಶನ ಮಾಡೋ ಮುಖ್ಯಮಂತ್ರಿಗಳಿಗೆ ಯಾಕೆ ಹೊಳಿತಾ ಇಲ್ಲ ಅದನ್ನ ಚೇಂಜ್ ಮಾಡ್ಬೇಕು ಆಫೀಸ್ಗಳನ್ನ ಅಂತ?
ಮುಕ್ ಅಲ್ಲ ಮುಖ್ಯಮಂತ್ರಿ ನೋಡ್ರಿ, ಎರಡು ಎರಡು ಸಾವಿರದ ಹದಿನೇಳರಲ್ಲಿ ನಾವು ಒಂದು ಪ್ರಯತ್ನ ಮಾಡಿದೆ. ಮುಖ್ಯಮಂತ್ರಿಗೆ ನನಗೆ ಹಳೆ ಪರಿಚಯ, ಅವ್ರಿಗೆ ಹೇಳಿದೀವಿ ಇದನ್ನ.
ಹಾ
ಅವರೇ ಮಾಡಿದ್ರು, ಒಬ್ಬ I A S ಆಫೀಸರ್ನ ಅಧ್ಯಕ್ಷತೆ ಒಂದು ಕಮಿಟಿ ಮಾಡಿಬಿಟ್ರು, ಆ ಕಚೇರಿಗಳ ಸ್ಥಳಾಂತರ ಅಥವಾ ಡಿವೈಡ್ ಮಾಡೋದಕ್ಕೆ ಇವೆಲ್ಲ ವಿಷಯದಲ್ಲಿ.
ಹಾ
ಆವಾಗ ಅವರು I A S officer lobby ಇದಕ್ಕೆ ವಿರುದ್ಧದೆ, ಸ್ಥಳಾಂತರಕ್ಕೆ ಅವ್ರ ವಿರುದ್ಧದೆ ಒಂದು ಪ್ರತಿಕೂಲ ವರದಿ ಕೊಟ್ಟರು, ತದ್ವಿರುದ್ಧ ವರದಿ ಕೊಟ್ಟರು, ಇದು ಕಾರ್ಯ ಸಾಧು ಅಲ್ಲ ಅಂತೇಳಿ, ಕಾರ್ಯ ಸಾಧು ಅಲ್ಲ ಅಂತ.
ಹಾ ಮತ್ತೆ ಅದನ್ನ ಯಾಕೆ ಕಟ್ಟಬೇಕಾಗಿತ್ತು ಅಲ್ಲಿ ಸಾಧು ಅಲ್ಲ ಅಂದ್ಮೇಲೆ?
ಅದ್ ಯಾಕೆ ನಾವು ಕೇಳಿದೆ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನೇಳರಕ್ಕೆ ಐದ್ನೂರು ಕೋಟಿ ರೂಪಾಯಿ ಕೊಟ್ಟು ಎದಕ್ಕೆ ಕಟ್ಟ್ರ ಅಂತ ನಾ ಕೇಳಿದೆ.
ಹಾ ಹಾ
ಏ ಯಾರಿಯೋ ಕಟ್ಟ ಕಟ್ಟಬೇಕಾಗಿತ್ತು ಕಟ್ಬಿಟ್ರು ಅಂತ ಹೇಳ್ಬಿಟ್ರು ನನ್ನ ಎದುರಿಗೇನೆ ಇದು.
ಅಂದ್ರೆ ಇವರು ರಾಜಕಾರಣಿಗಳು ಮಾಡೋ ಯೋಜನೆಗಳೆಲ್ಲ ಯಾವ್ದು ದೂರದೃಷ್ಟಿ ಇರಲ್ಲ.
ಯಾರಿಯೋ ಕಟ್
ಇವ್ರು ಆ ಟೈಮ್ಗೆ ಅವ್ರಿಗೆ ಬೇಕಾದನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಯಾ ಮಾಡಿಬಿಡ್ತಾರೆ, ಆ ಟೈಮ್ ಮಾಡ್ತಾರೆ, ಮುಂದೆ ಅದು ಹಾಳಾಗಿ ಹೋಗಲಿ ಹಣ.
ಹಾ
ರಾಜ ಸಾಮಾನ್ಯ ನಾಗರಿಕರ ತೆರಿಗೆ ಹಣ ಅದು ಐದ್ನೂರು ಕೋಟಿ.
ಹ್ಮ್ ಹ್ಮ್
ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಆರರಲ್ಲಿ ತಾತ್ಕಾಲಿಕ ವ್ಯವಸ್ಥೆಯಲ್ಲಿ ಒಂದು ಅಧಿವೇಶನ ಮಾಡಿದ್ರು ಬೆಳಗಾವಿಯಲ್ಲಿ ಸೆಪ್ಟೆಂಬರ್ದಲ್ಲಿ ಎರಡ್ ಸಾವಿರದ ಆರರಲ್ಲಿ, ಯಾವುದೋ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆ ಒಳಗೆ ಮಾಡಿದ್ರು.
ಹ್ಮ್ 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 ಹಾ
ಮುಂದೆ ಅವ್ರು ಏನ್ ಮಾಡಿದ್ರು, ಒಂದು ಸುವರ್ಣಸೌಧ ಕಟ್ಟೋಣ, ಆ ಆ ಮನುಷ್ಯನಿಗೆ ಬಹಳ ಗಡಿ ಇದ್ದಷ್ಟು ಕಾಳಜಿ ಇವ್ರು ಯಾರಿಗೂ ಇಲ್ಲ. ನಿಮ್ಗೆ ಕೊಟ್ಟೆ ಹೇಳ್ತೇನೆ, ಕುಮಾರಸ್ವಾಮಿ ಅವರಿಗೆ ಎರಡ್ ಸಾವಿರದ ಮುಖ್ಯಮಂತ್ರಿ ಆದ ಕೂಡಲೇ ಬೆಳಗಾವಿಗೆ ಬಂದು ಮೇ ತಿಂಗಳಲ್ಲಿ ಒಂದು ಗಡಿ ಸಮಾವೇಶ ಮಾಡಿದರು.
ಹಾ ಹಾ ಹಾ
ಆಮೇಲೆ ಸೆಪ್ಟೆಂಬರ್ದಲ್ಲಿ ಇಲ್ಲಿ ತಾತ್ಕಾಲಿಕ ವ್ಯವಸ್ಥೆಯಲ್ಲಿ ಕ ಅಧಿವೇಶನ ಮಾಡಿದರು ಎರಡ್ ಸಾವಿರದ ಆರು ಏಳು ಎಂಟು.
ಹ್ಮ್ ಹಾ ಹ್ಮ್
ಮುಂದೆ ಅನೌನ್ಸ್ ಮಾಡ್ರಿ ಇಲ್ಲಿ ಸುವರ್ಣಸೌಧ ಕಟ್ಟಬೇಕು ಅಂತೇಳಿ. ದೊಡ್ಡ ಪ ದೊಡ್ಡ ಸಾಹಸ ಆಯ್ತು ಅದ್ರ ಸಲುವಾಗಿ ಕುಮಾರಸ್ವಾಮಿ ಅವರಿಗೆ.
ದುರ್ದೈವದಿಂದ ಉತ್ತರ ಕರ್ನಾಟಕದಾಗ ಎಷ್ಟು ಸಿಗಬೇಕಾಗಿತ್ತು ಅಷ್ಟು ಜನಬೆಂಬಲ ಸಿಗಲಿಲ್ಲ, ಅಂದ್ರೆ ಜೆ ಡಿ ಎಸ್ ಆಯ್ಕೆ ಆಗಲಿಲ್ಲ.
ಹ್ಮ್ ಹ್ಮ್
ಅವಾಗ ಅವ್ರು ನಿರಾಶೆ ಆಗಿಬಿಟ್ರು. ಇದು ಬೇರೆ ಬೇರೆ ಬಿಡ್ರಿ, ಚುನಾವಣೆ ಸೂತ್ರ, ಚುನಾವಣೆ ಎದುರಿಸುವ ರೀತಿ ಅದು ಬೇರೆ ವಿಷಯ.
ಹಾ
ಆದರೆ ಇದು ಕಟ್ಟಿದ ಮೇಲೆ ಎರಡು ಸಾವಿರದ ಹನ್ನೆರಡಕ್ಕೆ ಪ್ರಣಬ್ ಮುಖರ್ಜಿ ಅದೇನು ರಾಷ್ಟ್ರಪತಿಯವರು ಅದನ್ನು ಉದ್ಘಾಟನೆ ಮಾಡಿದರು.
ಅದು ಇನ್ನೊಂದು ದಿವಸ ಮಾತಾಡೋಣ ಸರ್.
ಎರಡು ಸಾವಿರದ
ಈ ಸುವರ್ಣಸೌಧ ಹೇಗೆ ಒಂದು ಸರಿಯಾಗಿ ಸರ್ಕಾರ ಉಪಯೋಗಿಸ್ಕೋತಿಲ್ಲ ಅನ್ನೋದು ವಿಚಾರನೇ ಮಾತಾಡೋಣ. ಇವಾಗ ಮತ್ತೆ ವಾಪಸ್ ಬಂದ್ರೆ ಈ ಈ ರಾಜ್ಯವನ್ನ ಉತ್ತರ ದಕ್ಷಿಣ ಕತ್ ಕತ್ತರಿಸುವಂತ ಕೆಲಸವನ್ನ ಯಾವಾಗಿಂದ ಮಾಡ್ತಾ ಇದ್ದಾರೆ, ಯಾರೆಲ್ಲ ಮಾಡಿದ್ದಾರೆ ಅನ್ನೋ ಒಂದು ಇತಿಹಾಸ ತೆಗೆದ್ರೆ ಸರ್.
ಮಾತಾಡೋಣ. ಹಾಂ, ಈಗ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತೇಳಿ ಉಮೇಶ್ ಕತ್ತಿ ಅವ್ರಿಗಿಂತ ಮೊದಲು ಹೈದರಾಬಾದ್ ಕರ್ನಾಟಕದಾಗ ಮಾಡಿರಿ ಅದನ್ನು.
ಹ್ಮ್ ಹ್ಮ್
ಹೈದರಾಬಾದ್ ಕರ್ನಾಟಕ ಅಂದ್ರೆ ಈಗಿನ ಕಲ್ಯಾಣ ಕರ್ನಾಟಕ.
ಹ್ಮ್ ಹ್ಮ್
ಅವರು ಪ್ರತ್ಯೇಕ ರಾಜ್ಯದ ಧ್ವಜನೂ ಹಾರಿಸಿದ್ರು ಅಲ್ಲಿ.
ಹಾ
ವೈದ್ಯನಾಥ್ ಪಾಟೀಲ್ ಅಂತ ಇದ್ರು ಅವ್ರ ಮೊದಲು ನಗರಾಭಿವೃದ್ಧಿ ಮಂತ್ರಿ ಇದ್ದ ಒಂದು ಕಾಲಕ್ಕೆ.
ಯಾರು?
ಪ್ರತ್ಯೇಕ ಧ್ವಜ ವೈದ್ಯನಾಥ್ ಪಾಟೀಲ್ ಅಂತ ಹೇಳಿ ಇದ್ರು.
ಹಾ ವೈ ವೈದ್ಯನಾಥ್ ಪಾಟೀಲ್, ಓಕೆ.
ಅವರು ಪ್ರತ್ಯೇಕದ ಧ್ವಜನೂ ಹಾರಿಸಿದ್ರು.
ಹಾ
ಆಮೇಲೆ ಅವ್ರು ಏನು ಮಾಡಿದ್ರು, ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ವಿಶೇಷ ಸಂವಿಧಾನ ಪ್ರಕಾರ article three one three seventy one ಜೆದಲ್ಲಿ ವಿಶೇಷ ಸ್ಥಾನಮಾನ ತಂದರು.
ಹ್ಮ್ ಹಾ ಹ್ಮ್
ಯಾರು ಅಲ್ಲಿ ಯಾರು ಖರ್ಗೆ ಅವರಾಗಲಿ ಧರ್ಮಸಿಂಗ್ ಆಗಲಿ ಪ್ರಯತ್ನ ಮಾಡಿ ಈಗ ಅದಕ್ಕೆ ವಿಶೇಷ ಅನುದಾನ ಬರ್ತದೆ.
ಹ್ಮ್ ಹ್ಮ್
ಆಮೇಲೆ ರಾಜ್ಯ ಸರ್ಕಾರದ ನೇಮಕಾತಿಗಳಲ್ಲಿ ಎಂಟು ಪರ್ಸೆಂಟ್ ಅವರಿಗೆ ಎಂಟು ಪರ್ಸೆಂಟ್ ಅವರಿಗೆ ರಿಸಲ್ಟ್ ಇದ್ದಾರೆ.
ಹ್ಮ್ ಹ್ಮ್
ಅವ್ರು ಇಟ್ಕೊಳ್ಳಿ ಅವರು ಸಮಾಧಾನ ಆದರು.
ಹ್ಮ್
ಅಲ್ಲಿ ಅದ್ರ ನಿಜವಾಗಿ ಅಲ್ಲಿ ಹಿಂದುಳಿದ ಪ್ರದೇಶ ಯಾವುದು, ಕಲಬುರಗಿ, ಬೀದರು, ಕೊಪ್ಪಳ, ರಾಯಚೂರು ಅವೆಲ್ಲ ಹಿಂದುಳಿದ ಪ್ರದೇಶನೇ ಅದು.
ಹಾ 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 ಹಾ
ಯಾದಗಿರಿ ಅವರಿಗೆ article three seventy one J ಸಿಕ್ತು. ಈಗ ಉತ್ತರ ಕರ್ನಾಟಕ ಅಂತ ಇಲ್ಲಿ ಯಾರಂದ್ರೆ ಅವ್ರು ನಮ್ಮ ಕೂಡ ಈಗ ಬರೋದಿಲ್ಲ.
ಹಾ ಹಾ
ಈ ಕಿತ್ತೂರು ಕರ್ನಾಟಕದ ಯಾರು ಧ್ವನಿ ಎತ್ತಿದ್ರೆ ನಮ್ಮ ಜೊತೆನೇ ಅವ್ರ ಕೈಗೆ ಜೋಡಿಸೋದಿಲ್ಲ ಈಗ.
ಹಾ
ಯಾಕಂದ್ರೆ article three seventy one J ಸಿಕ್ಬಿಟ್ಟಿದೆ ಅವ್ರಿಗೆ.
ಜೋಡ್ಸಲ್ಲ ಅವ್ರ ಕೈ.
ಇಲ್ಲ ಇಲ್ಲ, ಜೋಡ್ಸಲ್ಲ ಜೋಡ್ಸಲ್ಲ ಯಾರು. ಅದಕ್ಕೆ ನಾನು ಮೊನ್ನೆ ಒಂದು ಲೈವ್
ಅಂದ್ರೆ ಬೆಳಗಾವಿ ಒಂದ್ ತಗೊಂಡ್ ಹೋಗ್ಬೇಕಷ್ಟೇ
ಅಷ್ಟೇ.
ಹ್ಮ್
ಈಗ ನಾ ಏನು ಹೇಳಿದೆ, ರಾಜು ಕಾಗೆ ಏನು ಹೇಳಿದೆ, ನನ್ನ ಲೈವ್ದಲ್ಲಿ ಹೇಳಿದ್ದೀನಿ, ಬಹಿರಂಗವಾಗಿ ಚಾಲೆಂಜ್ ಕೊಟ್ಟಿದ್ದೇನೆ. ನಿನ್ನ ಅಭಿಪ್ರಾಯವನ್ನು ಒಪ್ಪುವಂಥ ಹತ್ತು ಶಾಸಕರನ್ನು ನೀ ತೋರ್ಸಪ್ಪ, ಹತ್ತು ಶಾಸಕರನ್ನು ತೋರಿಸು.
ಹ್ಮ್ ಅಲ್ಲ ಯಾಕೆ ಅಲ್ಲ ಇವ್ರು ಕೇಳೋದೇ ತಪ್ಪು, ಸಂವಿಧಾನ ವಿರೋಧಿ ನಡೆ ಇದು.
ಅದೇ ಇದು ಆಯ್ತಾ? ಅವ್ರಿಗೆ ಏನು ಹೇಳಿದೆ, ಇದೇ ಇಶ್ಯೂ ಮೇಲೆ ನೀ ರಾಜೀನಾಮೆ ಕೊಡು, ನಿನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡು, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬಗ್ಗೆ ಇದೇ ಇಶ್ಯೂ ಮೇಲೆ ಮತ್ತೊಮ್ಮೆ ನೀ ಆರಿಸ್ಮಾ ಅಂತ ಹೇಳಿದೆ.
ಹಾ ಹಾ ಹಾ
ಮೊದಲು ರಾಜೀನಾಮೆ ಕೊಡಪ್ಪ.
ಹಾ
ತೆಲಂಗಾಣ ಆಂಧ್ರ ಪ್ರದೇಶದಿಂದ ತೆಲಂಗಾಣ ಆಗ್ಬೇಕಾದ್ರೆ ಮೂವತ್ತು ವರ್ಷ ಹೋರಾಟ ಆಗಿದೆ.
ಹ್ಮ್ ಹ್ಮ್
ಅವರಷ್ಟು ರಾಜೀನಾಮೆ ಕೊಟ್ಟು, ಟಿ ಆರ್ ಎಸ್ ಎಲ್ಲ ರಾಜೀನಾಮೆ ಕೊಟ್ಟು ಬೀದಿಗೆ ಬಂದು ಹೋರಾಟ ಮಾಡಿದರು.
ಹ್ಮ್
ಎರಡು ಸಾವಿರದ ಹದಿನಾಲ್ಕರೊಳಗೆ ಅವಾಗ ತೆಲಂಗಾಣ ಅಸ್ತಿತ್ವಕ್ಕೆ ಬಂತು.
ಹ್ಮ್ ಹ್ಮ್
ನೀವು ಹೋರಾಟಗಾರಲ್ಲ, ಏನೂ ಅಲ್ಲ ರಾಜು ಕಾಗೆ, ಹೌದಾ?
ಅಲ್ಲ, ತೆಲಂಗಾಣದಲ್ಲಿ ರಾಜಕಾರಣಿಗಳು ತಮಗೋಸ್ಕರ ಮಾಡ್ಕೊಂಡ್ರು ಸಹ ಇವತ್ತು ಆ ರಾಜ್ಯಕ್ಕೆ ಆದಾಯ ಇಲ್ಲದೆ ಕಷ್ಟ ಅನುಭವಿಸ್ತಾ ಇದೆ.
ಹೋರಾಟದ ಹಿರಿಯ ಭಾಳ ಕಷ್ಟ ಇದೆ. ಛತ್ತೀಸ್ಗಢ ಹಾಗೆ, ತೆಲಂಗಾಣ ಹಾಗೆ.
ಹಾ ಹಾ
ನಿಮ್ಮ ಮೊದಲು ನೀವು ನಿಮ್ಮ ಆದಾಯ ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವಷ್ಟು ಸಮರ್ಥ ಆಗುವಷ್ಟು ಡೆವಲಪ್ ಆಗಬೇಕು.
ಅಲ್ಲ, ಎಲ್ಲ ಕನ್ನಡಿಗರು ಒಂದಾಗಿರ್ಬೇಕು ಅಂತ ತಾನೇ ಹಿಂದೆ ನಮ್ಗೆ ಏನೋ ಏಕೀಕರಣ ಮಾಡಿದವರು.
ಹೌದು ನೋಡಿ, ಒಂದು ಕರ್ನಾ ಕರ್ನಾ ಕರ್ನಾಟಕ ಏಕೀಕರಣ ಆಗ್ಬೇಕಾದ್ರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರೊಳಗೆ ಬೆಳಗಾವಿ ಒಳಗೆ ಕಾಂಗ್ರೆಸ್ ಅಧಿವೇಶನ ಆಯ್ತಲ್ಲ, ಅಲ್ಲಿಂದ ಸ್ಟಾರ್ಟ್ ಆಯಿತು.
ಹಾಂ ಹ್ಞೂ ಹಾಂ
ಬೆಳಗಾವಿಯಲ್ಲಿ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆ ಆಗಿದ್ದು ಬೆಳಗಾವಿಯಲ್ಲಿ.
ಹಾಂ ಹಾಂ
ಅಲ್ಲಿಂದ ಐವತ್ತಾರವರೆಗೂ ಕರ್ನಾಟಕ ಏಕೀಕರಣ ಪರಿಷತ್ತು ರಾಜ್ಯ ತುಂಬ ಅದನ್ನು ಹೋರಾಟ ಮಾಡಿದರು.
ಹ್ಞೂ ಹ್ಞೂ
ಏನು ಕರ್ನಾಟಕ ಏಕೀಕರಣ ಸಲುವಾಗಿ ಆ ತ್ಯಾಗ, ಆ ಬಲಿದಾನ ಈಗಿನ ಪೀಳಿಗೆ ಗೊತ್ತಿಲ್ಲ ಈ ರಾಜು ಕಾಗೆ ಅಂತವ್ರಿಗೆ.
ಅಲ್ಲ, ಕಾಗೆ ಕಾ ರಾಜು ಕಾಗೆ ಕುಟುಂಬದವ್ರು ಏನಾದ್ರು ಅದಕ್ಕೆ ಬಲಿದಾನ ಮಾಡಿದಾರಾ?
ಯಾರೂ ಇಲ್ಲ ಅವರಲ್ಲಿ, ಯಾರು ಕರ್ನಾಟಕ ಏಕೀಕರಣ ಸಲುವಾಗಿ ಹೋರಾಟ ಮಾಡಿದ್ರು ಅಲ್ಲಿ ಅವ್ರ ಮನೆಗೆ ಯಾರೂ ಇಲ್ಲ. ಅವ್ರ ತಂದೆ ಬೆಳಗಾವಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದರು ಎಂಬತ್ತೇಳರಲ್ಲಿ, ಎಂಬತ್ತೇಳು ತೊಂಬತ್ತೊಂದರವರೆಗೆ ಅವರಿದ್ದರು, ಅವ್ರ ತಂದೆ ಇದ್ದರು.
ಹಾಂ ಹ್ಞೂ ಹ್ಞೂ
ಆದರೆ ಯಾವುದು ಕರ್ನಾಟಕ ಏಕೀಕರಣ ಸಲುವಾಗಿ ಅದ್ರ ಇತಿಹಾಸ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ
ಕರ್ನಾಟಕ ಏಕೀಕರಣ ಅಂದ್ರೆ ಏನು, ಎಷ್ಟು ಕ ಐವತ್ತು ವರ್ಷ ನಮ್ಮ ಹಿರಿಯರು ಹೋರಾಟ ಮಾಡಿ,
ಮತ್ತೆ ನಾಲ್ಕು ರಾಜಕಾರಣಿಗಳು ಪ್ರತ್ಯೇಕ ರಾಜ್ಯ ಬೇಕು ಅಂದ್ರೆ ಜನ ಕೇಳಿದಾರ ಇಲ್ವಾ ಅಂತ ಈ ರಾಜಕಾರಣಿಗಳು ಯಾಕೆ ಕೇಳಲ್ಲ?
ಅಯ್ಯೋ ನಾ ಜನ ಜನ ಯಾರು ಕೇಳಿಲ್ಲ. ನಾನು ಸೋಷಿಯಲ್ ಮೀಡಿಯಾದಾಗ ಬರೆದ್ರೆ ಅವ್ರ ವಿರುದ್ಧ ಒಂದು ವಿಡಿಯೋ ಹಾಕಿದ್ರೆ ಸಾಕಷ್ಟು ಸಪೋರ್ಟ್ ಸಿಕ್ತು ನನಗೆ ಮೊನ್ನೆ, ಸಾಕಷ್ಟು ಸಪೋರ್ಟ್ ಸಿಕ್ತು.
ಹಾಂ ಹಾಂ ಹಾಂ
ಉಗಿದ್ರು ಜನ, ನಿಮಗೇನಪ್ಪ ನೀನು ರಾಜಕಾರಣ ರಾಜಕಾರಣ ಮಾಡಲಿಕ್ಕೆ ಪ್ರಚಾರಕ್ಕೆ ಮಾಡ್ತಾ ಇದೆಯಾ ಅಂತ ಉಗಿದ್ರು.
ಹಾಂ
ಮತ್ತೇನು, ಯಾಕಂದ್ರೆ ಆ ಲೆಟ್ರ್ ಬರೋದು ಮಾರನೇ ದಿವಸ ಬೆಂಗಳೂರು ಹೊಂಟ, ನಮ್ಮ ಮುಖ್ಯಮಂತ್ರಿ ಭೇಟಿ ಹಾಕಿನಿ, ನಮ್ಮ ಮಂತ್ರಿ ಹಾಕಿನಿ ಅಂತ ಹೇಳಿದರು.
ಹಾಂ ಹಾಂ
ಆಯ್ತಪ್ಪ, ಮಂತ್ರಿ ಆದ ಕೂಡ ನಿನ್ನ ಸ್ಟ್ಯಾಂಡ್ ಏನಾಗ್ಬೋದು? ಆ ಮುಖ್ಯ ಸಚೇತಕ ಅಶೋಕ್ ಪಟೇಲ್ ಇರ್ಬೋದು, ರಾಮಲಿಂಗ ರೆಡ್ಡಿ ಇರ್ಬೋದು, ಎಲ್ಲರೂ ಬೆಂಗಳೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರಲ್ಲ, ಇದು ಮಾತಾಡೋದಲ್ಲ, ಈ ಮಾತಾಡಬಾರ್ದು, ಈ ಒಡಕಿನ ಬ ಬೀಜವನ್ನು ಬಿತ್ತಬಾರ್ದು ಅಂತೇಳಿ ಬೆಂಗಳೂರಿಂದ
ಹಾಂ ಹಾಂ ಅಲ್ಲ ಸರ್, ಮಾತಾಡಬಾರ್ದು ಅಂತ ಹೇಳೋ ಕಾನೂನು ಅವ್ರ ಹತ್ರನೇ ಇದೆ. ಇವರು ಧಕ್ಕೆ ತಂದಿದ್ದಾರೆ ಏನು ಸಾರ್ವಭೌಮತೆಗೆ, ಅವ್ರನ್ನ ಹಿಡಿದು ಕಾನೂನು ಕ್ರಮ ಯಾಕೆ ಜರುಗಿಸಲ್ಲ? ಇದನ್ನ ತಾವು ಪ್ರಶ್ನಿಸಲ್ವಾ?
ಅದೊಂದು ಅದು ಒಂದು ಕಾಂಗ್ರೆಸ್ ಪಕ್ಷದ ಚೌಕಟ್ಟಿನೊಳಗೆ ನಾವು ವಾರ್ನಿಂಗ್ ಮಾಡಿದ್ದಾರೆ. ಈಗ ವಾರ್ನಿಂಗ್ ಇಂಥದ್ದೆಲ್ಲ ಮಾತಾಡಬಾರ್ದಪ್ಪ.
ಹಾಂ ಹಾಂ
ಯಾರು ರಾಮಲಿಂಗ ರೆಡ್ಡಿ ಮಾತಾಡಿದ್ದಾರೆ, ಮುಖ್ಯ ಸಚೇತಕ ಅಶೋಕ್ ಪಟ್ಟಣ ಮಾತಾಡಿದ್ದಾರೆ.
ಹ್ಞೂ
ನಾ ಹೇಳಿದೆ ನಿಮ್ಮ ನಾನು ಓಪನ್ ಕೇಳಿದ್ನಲ್ಲ, ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಪಕ್ಷದ ಸ್ಟ್ಯಾಂಡ್ ತಿಳಿಸ್ಬೇಕು, ಇಂಥವ್ರು ಮಾತಾಡೋದ್ರಿಂದ ಏನು ಅನಾಹುತ ಆಗೋದು ತಿಳ್ಕೊಂತ ಬಹಿರಂಗವಾಗಿ ನೀ ಕೇಳಿದ್ನಲ್ಲ ನಾನು.
ಹ್ಞೂ ಹ್ಞೂ ಮತ್ತೆ ಇದುವರೆಗೂ ಡಿ ಕೆ ಶಿವಕುಮಾರ್ ಇದ್ರ ಬಗ್ಗೆ ಪಕ್ಷದ ಅಧ್ಯಕ್ಷರಾಗಿ ಯಾವುದೇ ಶಿಸ್ತು ಕ್ರಮ ಜರುಗಿಸಿಲ್ಲ ಅಲ್ಲ?
ಇನ್ನು ಇನ್ನೂ ತನ ಇನ್ನೂ ತನ ಡಿ ಕೆ ಶಿವಕುಮಾರ್ ತನ ಬಹುಶಃ ಹೋಗಿತ್ತು ನನಗೆ ಸಂಶಯ ಇದೆ, ಡೌಟ್ ಇದೆ.
ಹಾಂ
ಡಿ ಕೆ ಶಿವಕುಮಾರ್ ಹತ್ರ ಹೋಗಿಲ್ಲ ವಿಷಯ ಅನ್ನೋದು. ಈಗ ಅವ ಪತ್ರ ಬರೆದು ನನಗೆ ಪತ್ರ ಬರ್ದಾನ, ಅದೇ ಮಾತು ಬೆಂಗಳೂರಲ್ಲಿ ಹೇಳ್ಬೇಕು ಅವರು, ಕಾಗೆಯವರು.
ಅಲ್ಲ, ಇಡೀ ಪತ್ರ ಓಡಾಡ್ತಾ ಇದೆ ಮೀಡಿಯಾ ಗ್ರೂಪಲ್ಲೆಲ್ಲ.
ಓಡಾಡ್ತಾ ಇದೆ ಓಡಾಡ್ತಾ ಇದೆ ಓಡಾಡ್ತಾ ಇದೆ. ಅದಕ್ಕಿನ್ನೂ ಅವ್ರು ರಿಯಾಕ್ಟ್ ಮಾಡಿಲ್ಲ.
ಹಾಂ ಹಾಂ
ಅವರು ದಿಲ್ಲಿ ಕ ಸಂಪುಟ ವಿಸ್ತರಣೆ, ಸಂಪುಟ ಪುನರ್ರಚನೆ ನಾಯಕತ್ವ ಆ ಗದ್ದಲಾಗಿದ್ದಾರೆ.
ಹಾಂ ಹಾಂ
ಅವ್ರು ಬರಲಿ, ಅವ್ರ ಗಮನಕ್ಕೆ ಮತ್ತೊಂದು ತರ್ತೇನೆ.
ಅಂದರೆ ಪ ಇವ್ರದ್ದು ಒಂದು ಪರ್ಸನಲ್ ಅಜೆಂಡಾದಲ್ಲಿ ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ ಅಂತ ತಾವು ಹೇಳೋದು.
ಹೌದು ಹೌದು, ಪರ್ಸನಲ್ ಅಜೆಂಡಾ ಅವ್ರಿಗೆ ಪ್ರಚಾರ ಮತ್ತು ಸಿ ಎಂ ಕರೆದ್ರೆ ಅವ್ರು ಮಂತ್ರಿ ಆಗುವ ಒಂದು ಧಾವಂತ ಇದೆ ಅವರಿಗೆ, ಮಂತ್ರಿ ಆಗುವ ಧಾವಂತ ಇದೆ.
ಹಾಂ ಹಾಂ ಹಾಂ
ಅದರಲ್ಲಿ ಏನೋ ಸಿ ಎಂ ಕರೆದ್ರೆ ನನ್ನ ಮಂತ್ರಿ ಮಾಡ್ರಿ, ಇಲ್ಲ ಲಕ್ಷ್ಮಣ್ ಸವದಿನ ಮಂತ್ರಿ ಮಾಡಿ ನನ್ನ ಮಾಡ್ಲಿಕ್ಕಂದ್ರೆ ಅವನು ಮಾಡಬಾರ್ದು, ಇಂಥವೆಲ್ಲ ಸ್ಟಂಟು.
ಹಾಂ ಹ್ಞೂ ಹ್ಞೂ
ನನ್ನ ಮಾಡಿದ್ರೆ ಲಕ್ಷ್ಮಣ್ ಸವದಿನೂ ಮಂತ್ರಿ ಆಗಬಾರ್ದು, ಈ ರೀತಿ ಒಂದು ತಂತ್ರ ಕುತಂತ್ರ.
ಹ್ಞೂ ಹಾ ಹಾ ಅಂದ್ರೆ ಅವ್ರ ತಂದೆ ಆಸ್ತಿನ ಇವರು ಕರ್ನಾಟಕಕ್ಕೆ ಹಂಚ್ತಾರಾ?
ಹ್ಮ್ ಅಷ್ಟೇ.
ಇವರು ನಮ್ಮ ಕರ್ನಾಟಕನ ಹಂಚ್ಕೋಬೇಕು ಅಂತಾರಲ್ಲ, ಇವ್ರ ತಂದೆ ರಾಜು ಕಾಗೆ ತಂದೆ ಆಸ್ತಿನ, ವಂಶದ ಆಸ್ತಿನ ಕರ್ನಾಟಕದ ಜನಕ್ಕೆ ಹಂಚ್ತಾರ ಇವರು?
ಅದೇ ಅದೇ <laughs> ಅದ ನಾ ಹೇಳ, ಇದು ಸುಮ್ಮನೆ ಅವ್ರು ಹೇಳಿದ್ದಕ್ಕೆ ನಾವು ರಿಯಾಕ್ಟ್ ಮಾಡಿದ್ವಿ ಅಷ್ಟೇ. ಅದರ್ವೈಸ್ ಯಾರು ಅವ್ರ ಮಾತನ್ನ ಸೀರಿಯಸ್ ಆಗಿ
ಅಲ್ಲ, ಇವ್ರಿಗೆ ಎಚ್ಚರಿಕೆ ಕೊಡ್ಬೇಕಾಗಿದೆ. ಇವ್ರಿಗೆ ಸರ್ಕಾರ ಕೊಟ್ಟಿಲ್ಲ ಅಂದ್ರೆ ಜನ ಎಚ್ಚರಿಕೆ ಕೊಡ್ಬೇಕು, ನಿಮ್ಮಂತ ಹೋರಾಟಗಾರರು ಎಚ್ಚರಿಕೆ ಕೊಡ್ಬೇಕು.
ಅದು ಬರ್ತದೆ, ಅದು ಬರ್ತದೆ ಇಲ್ಲ. ಅದು ಈಗ ಸಾಕಷ್ಟು ನಮ್ಮ ಸಂಘಟನೆಗೆ ಬೆಂಕಿ ಹತ್ತಿದೆ, ಇದು ಅವ್ರ ಸ್ಟೇಟ್ಮೆಂಟ್ ಹತ್ತಿದೆ.
ಹಾ ಹಾ
ಒಂದು ಸಂದರ್ಭ ಸಮಯ ನೋಡಿ ಅದೇನಾದರೂ ಎಚ್ಚರಿಕೆ ಕೊಡುವಂಥ ಪ್ರಸಂಗ ಬರ್ತದೆ.
ಹಾ ಹಾ ಮತ್ತೆ ಇವ್ರು ಎಲೆಕ್ಷನ್ ನಿಂತಾಗ ನೀವು ಹೋಗಿ ಹೇಳಬೇಕು, ಈ ಮನುಷ್ಯ ಹಿಂಗ್ ಮಾಡ್ತಾರೆ, ಇವ್ರು ಯಾವಾಗಲೂ ರಾಜ್ಯ ಹೊಡಿತಾ ಇರ್ತಾರೆ, ಇಂಥವ್ರನ್ನ ಗೆಲ್ಲಿಸ್ತೀರಾ ಅಂತ ಕೇಳ್ಬೇಕಲ್ವಾ?
ಬರಲಿ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಬರಲಿ, ಅಲ್ಲಿ ಪ್ರಜ್ಞಾವಂತ ಅವ್ರ ಅವ್ರ ಕ್ಷೇತ್ರದೊಳಗೂ ಸಾಕಷ್ಟು ಪ್ರಜ್ಞಾವಂತ ನಾಗರಿಕರು ಇದ್ದಾರೆ, ನಮ್ಮ ಕನ್ನಡ ಸಂಘಟನೆಗಳು ಇವೆ.
ಹ್ಮ್ ಹ್ಮ್
ಒಮ್ಮೆ ಅದನ್ನ ನಾವು ವಿಷಯ ತಗೋತೀವಿ.
ಅಂದ್ರೆ ರಾಜು ಕಾಗೆ ಈ ರೀತಿ ಮುಂದುವರ್ಸಿದ್ರೆ ಸಾಕಷ್ಟು ತೀಕ್ಷ್ಣ ಪ್ರತಿಕ್ರಿಯೆಗಳು ಬರ್ತವೆ.
ಎಸ್, ಈ ಸಲ ಇದು ಸ್ಪಷ್ಟ ಇದೆ. ಈ ಇದೇ ಮನೋಭಾವ ಇದೇ ನಿಲುವು ಅವರು ಮುಂದುವರ್ಸಿದ್ರೆ ಮುಂದಿನ ಚುನಾವಣೆ ಅವರಿಗೆ ಬಾ ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ.
ಹಾ
ಇಷ್ಟು ಮಾತ್ರ ಹೇಳಬಲ್ಲೆ.
ಇದ್ರ ಜೊತೆಗೆ ಇನ್ನೊಬ್ರು ಮೈಸೂರು ರಾಜ್ಯ ಅಂತ ಹೇಳಿದ್ದಾರೆ, ಸಮಿತಿ ಹೇಳ್ತಾ ಇದೆ ಅಂತ.
ಮೈಸೂರು ನೋಡಿ, ಅದು ಫಸ್ಟ್ ಟೈಮ್ ನಾ ಮೊದಲ ಸಲ ನೋಡೋದು ಆ ಸಮಿತಿ. ಯಾಕಂದ್ರೆ ಮೈಸೂರಲ್ಲಿ ಸಾಕಷ್ಟು ಫ್ರೆಂಡ್ಸ್ ಇದ್ದಾರೆ ಅಲ್ಲ, ಕನ್ನಡ ಮೈಸೂರು ಮೈಸೂರಿನ ಕನ್ನಡ ಹೋರಾಟಗಾರರು, ಪತ್ರಕರ್ತರು ನನಗೆ ದಿನನಿತ್ಯ ಸಂಪರ್ಕದಲ್ಲಿದ್ದಾರೆ.
ಅದಕ್ಕೆ ಅಪ್ಪ ಅಮ್ಮ ಯಾರು ಇಲ್ಲ. ಹಾ
ಈಗೂ ಈಗಲೂ ಸಹಿತ ಅಲ್ಲಿ ಪತ್ರಿಕೆಯವರಾಗಲಿ ಹೋರಾಟಗಾರರಾಗಲಿ ದಿನನಿತ್ಯ ನನಗೂ ಸಂಪರ್ಕದಾರ.
ಹಾ ಹಾ
ಅವ್ರು ಯಾರು ನನಗೆ ಈ ವಿಷಯ ನನ್ನ ಗಮನಕ್ಕೆ ತಂದಿಲ್ಲ, ಇವ್ರು ಯಾರಂತೂ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದಾದರೆ ಅವರಿಗೆ ಮೈಸೂರಲ್ಲಿ ಅಂಥವ್ರಿಗೆ ಛೀಮಾರಿ ಹಾಕೋ ಜನ ಸಾಕಷ್ಟು ಹೋರಾಟಗಾರರು ಮತ್ತು ಪತ್ರಕರ್ತರು ಇದ್ದೇ ಇದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಕರ್ನಾಟಕದ ಜನತೆಗೆ ಕನ್ ಕನ್ನಡ ನಾಡು ಇಬ್ಬಾಗ ಬೇಕಾಗಿಲ್ಲ.
ಮೈಸೂರಲ್ಲಿ ಸಹಿತ ಇದ್ದಾರೆ ನನ್ನ ಗೆಳೆಯರು. ಆಗ ಕ ನಮ್ಮ ಸಂಘಟನೆಗಳು ನೋಡಿ, ಇಡೀ ಕರ್ನಾಟಕದಲ್ಲಿ ಯಾವುದೇ ಕನ್ನಡ ಸಂಘಟನೆ ತಗೊಳ್ಳಿ, ನಾವು ಅಖಂಡ ಕರ್ನಾಟಕದ ನಿಲುವಿಗೆ ಬದ್ಧರಿದ್ದವರು.
ಹಾ
ಅಖಂಡ ಕರ್ನಾಟಕ ಉಳಿವಿ ಏನಾದರೂ ಅನ್ಯಾಯ ತಾರತಮ್ಯ ಆಗಿದ್ರೆ ಅದನ್ನ ಕುಂತುಕೊಂಡು ಬಗೆಹರ್ಸಕ್ಕೆ ನಾವು ಪ್ರಯತ್ನ ಮಾಡೋಣ, ಬಗೆಹರ್ಸಕ ಹೋರಾಟ ಮಾಡೋಣ.
ಹಾ ಹಾ
ಅದಕ್ಕೆ ನಮ್ಮ ಮೈಸೂರಿಂದ ಬೆಳಗಾವಿ ಎಲ್ಲ ಸಂಘಟನೆಯವರು ನಮ್ಮ ಜೊತೆ ಇದ್ದಾರೆ. ಅದನ್ನ ಬಿಟ್ಟುಕೊಟ್ಟು ಬರೀ ನಾ
ಈಗ ರಾಜು ಕಾಗೆ ಅವ್ರಿಗೆ ಆಹ್ವಾನ ಮಾಡ್ತೀರಾ, ಬನ್ನಿ ಚರ್ಚೆ ಮಾಡೋಣ, ಯಾಕೆ ಹೀಗೆ ಮಾತಾಡಿದೀರಾ ಅಂತ?
ರಾಜೀವ್ ಕಾಗೆ ಅವರು ಬಹಿರಂಗವಾಗಿ ಬರ್ರಿ, ಬೇಕಾದ್ರೆ ಬೆಂಗಳೂರಾಗ ಬಂದ್ಬಿಡ್ರಿ.
ಹಾ
ಬೆಂಗಳೂರಲ್ಲಿ ನಮ್ಮೆಲ್ಲ ನಾವು ಕನ್ನಡ ಸಂಘಟನೆ ಸೇರಿಸ್ತೀವಿ.
ಹಾ
ಬೆಂಗಳೂರಲ್ಲಿ ಒಂದೇ ವೇದಿಕೆ ಮೇಲೆ ಮಾತಾಡೋಣ, ನಮ್ಮ ಉತ್ತರ ಕೊಡಿ.
ಅವರು ಅವ್ರ ಬೆಂಬಲಿಗರನ್ನ ಕರ್ತನ್ಲಿ, ನೀವು ನಿಮ್ಮ ಬೆಂಬಲವನ್ನು ತೋರಿಸ್ತೀರಾ ಅಂತ.
ಅಯ್ಯೋ ನೋಡಮ್ಮ, ಅವ್ರ ಬೆಂಬಲಿಗರು ಯಾರೇ ಬರಲಿ, ಹತ್ತು ಮಕ್ಕಳಿಗೆ ನಾವು ಅವ್ರು ಹತ್ತು ಪಟ್ಟು ನಾವು ಬರ್ತೇವೆ.
ಹ್ಮ್
ಅದೆಲ್ಲ ಬೆಂಗಳೂರಲ್ಲೇ ಒಂದು ಚರ್ಚೆಗೆ ಬರಲಿ.
ಹಾ
ಬೆಂಗಳೂರಲ್ಲಿ ಬರೀ ಮೀಡಿಯಾ ಯಾಕೆ, ಬೆಂಗಳೂರಾಗ ಅವರು ಒಂದು ಸಭೆ ಕರ್ಕೊಳ್ಳಿ, ನಾವು ಒಂದು ಸಭೆ ಕರಿತೀವಿ.
ಹಾ ಆದ್ರೂ ಇದನ್ನ ಸರ್ಕಾರ ಮಟ್ಟದಲ್ಲಿ ತೀಕ್ಷ್ಣವಾಗಿ ತಗೋಬೇಕಾಗಿತ್ತಲ್ವಾ ಸರ್, ಇದನ್ನ ಈ ರೀತಿ ರಾಜ್ಯವನ್ನ ಇಬ್ಬಾಗ ಮಾಡೋರ್ನ?
ಈಗ ಈಗ C M C C M D C M ಇಬ್ಬರು ದಿಲ್ಲಿ ರಾಜಕಾರಣದಲ್ಲಿ ಬಿಜಿ ಇದ್ದಾರೆ.
ಹಾ
ಸಂದರ್ಭ ಬರ್ತದೆ, ಸಂದರ್ಭ ಬಂದಾಗ ನಾವು ಯಾವಾಗ ನಾವು ಬೆಂಗ್ ಮೇಲೆ ನಾನು ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯ, ನಾನೀಗ ನಾನು ಸದಸ್ಯ, ಗಡಿ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯ ನಾನು.
ಹ್ಮ್ ಹ್ಮ್
ಹಾಂ, ಆ ಪ್ರಸಂಗ ಬರ್ತದೆ, ನೆಕ್ಸ್ಟ್ ಮೀಟಿಂಗ್ನಲ್ಲಿ ಮೀಟಿಂಗ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿ ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು ಎಲ್ಲರೂ ಸಹಿತ ಸಿ ಎಮ್ ಅನ್ನು ಭೇಟಿಯಾಗಿ ಈ ವಿಷಯ ಅವ್ರ ಗಮನಕ್ಕೆ, ಸಿ ಎಂ ಗಮನಕ್ಕೆ, ಡಿ ಕೆ ಶಿವಕುಮಾರ್ ಗಮನಕ್ಕೆ ತರ್ತೇವೆ.
ಹ್ಮ್ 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 ಸದ್ಯಕ್ಕೆ ಏನು ಆತಂಕದ ವಿಚಾರ ಅಲ್ಲ ಇದು ಅಂತೀರಾ?
ಹ್ಞೂ ಇಲ್ಲ ಇಲ್ಲ ಏನಿಲ್ಲ ಅಂತ ಏನಿಲ್ಲ. ಉಮೇಶ್ ಕತ್ತಿ ಅವರಿಗೆ ಭಾಳ ಭಾಳಷ್ಟು ಅವ್ರು ಹೇಳಿದ ಮೇಲೆ ಯಾರಿಗೆ ಅವ್ರಿಗೆ ಪಬ್ಲಿಕ್ ಸಪೋರ್ಟ್ ಸಿಗಲಿಲ್ಲ, ಜೊತೆಗಿರುವ ಎಮ್ ಎಲ್ ಎ ಸಪೋರ್ಟ್ ಸಿಗಲಿಲ್ಲ, ಅವು ಸಿಗಲಿಲ್ಲ.
ಹ್ಮ್ ಹ್ಮ್ ಅವರು ಸಹ ತಾ ತಾವು ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇತ್ತು ಅವ್ರಿಗೂ.
ಎಸ್, ಇದೆಲ್ಲ ಇದೆ ಇಂಥ ಉದ್ದೇಶ.
ಹಾ, ಎಲ್ಲ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಕ್ಕೆ ಕನ್ನಡ ನಾಡನ್ನು.
ಹ್ಞೂ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ. ಎಸ್ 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 ಅದಕ್ಕೆ C M D C M ಸ್ವಲ್ಪ ರಾಜಕೀಯ ಜಂಜಾಟದಿಂದ ಫ್ರೀ ಆದಮೇಲೆ ನಾವು ಇದನ್ನ ಲಿಖಿತವಾಗಿ ಅವರಿಬ್ಬರು ಗಮನಕ್ಕೆ ತರ್ತೇವೆ.
ಹಾ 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 ಹಾ
ಆ ಪಕ್ಷದವರು ಹೈಕಮಾಂಡ್ ಅವ್ರಿಗೆ ಸರಿಯಾಗಿ ವಾರ್ನ್ ಮಾಡಲಿಕ್ಕೆ ತಿಳಿಸ್ತೇವೆ.
ಬಹಳ ಬಹಳಷ್ಟು ಮಾಹಿತಿ ಕೊಟ್ಟಿದ್ದೀರಾ ಸರ್. ನಮಸ್ಕಾರ, thanks, ನಮಸ್ಕಾರ.
ನಮಗೂ ತಮಗೂ ನಮಸ್ಕಾರ, ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.